ಸ್ನೇಹಿತರೆ, ಯಾರು ಈ ನಚಿಕೇತ? ಕೇವಲ 9 ವರ್ಷದ ಬಾಲಕ ಯಮನನ್ನೇ ಮೆಚ್ಚಿಸಿ ತಿರುಗಿ ಬರ್ತಾನೆ. ನಮ್ಮ ದಶೋಪನಿಷತ್ತಿನಲ್ಲಿ ಒಂದಾದ ಕಟೋಪನಿಷತ್ತಿನಲ್ಲಿ ಈ ಕತೆ ಬರುತ್ತೆ. ಈ ಸಮಯಕ್ಕೆ ಈ ಕತೆ ನಮ್ಮ ಜನಕ್ಕೆ ಹೇಳಲೇಬೇಕು ಅಂತ ತುಂಬಾ ಅನ್ನಿಸ್ತು. ಯಾಕೆ ಅಂತ ಈ ಕತೆ ಮುಗಿದ ಮೇಲೆ ಕೊನೆಯಲ್ಲಿ ಹೇಳ್ತೇನೆ. ಉದ್ದಾಲಕ ಮತ್ತು ವಿಶ್ವವರಾದೇವಿ ಅನ್ನೋ ದಂಪತಿಗಳಿಗೆ ನಮ್ಮ ಕಥೆಯ ನಾಯಕ ಅಂದ್ರೆ ನಚಿಕೇತ ಜನಿಸ್ತಾನೆ. ಈ ಉದ್ದಾಲಕ ಒಬ್ಬ ಮುನಿ. ಆತ ಬಹಳ ಮುಂಗೋಪಿ ಸ್ವಭಾವದವನು. ತಾನು ಹೇಳಿದ್ದೇ ಸರಿ ಅನ್ನೋ ಹಠದ ಸ್ವಭಾವ. ಇಂತಹ ತಂದೆಗೆ ಮಗನಾಗಿ ಜನಿಸ್ತಾನೆ ನಚಿಕೇತ. ಹೀಗೆ ಆತನನ್ನ ಗುರುಕುಲಕ್ಕೆ ಕೂಡ ಸೇರಿಸಲಾಗುತ್ತೆ. ಗುರುಕುಲದಲ್ಲಿ ಅತ್ಯಂತ ಬುದ್ಧಿವಂತನಾಗಿದ್ದ ಈ ಬಾಲಕ ತನ್ನ ಗುರುಗಳಿಗೆ ಪ್ರೀತಿಯ ಶಿಷ್ಯನಾಗ್ತಾನೆ. ಆತನ ಗುರುಗಳು ಆತನನ್ನ, ಆತನ ಜಾಣ್ಮೆಯನ್ನ ಬಹಳಷ್ಟಾಗಿ ಮೆಚ್ಕೋತಾರೆ. ಹೀಗಿರುತ್ತಾ ಒಂದು ದಿನ ಆಶ್ರಮದಲ್ಲಿ ಒಂದು ಹಸು ಸತ್ತೋಗುತ್ತೆ. ಆ ಹಸುವನ್ನ ನಚಿಕೇತ ತುಂಬಾ ಹಚ್ಕೊಂಡಿರ್ತಾನೆ. ಹಸು ಮೇಲೇಳದೆ ಇದ್ದುದನ್ನ ನೋಡಿ ಆತ ಅಳೋದಕ್ಕೆ ಪ್ರಾರಂಭಿಸ್ತಾನೆ. ಆತನನ್ನ ಸಮಾಧಾನ ಮಾಡೋದಕ್ಕೆ ಬಂದ ಗುರುಗಳು, ಮಗು, ಸಾವು ಅನ್ನೋದು ಎಲ್ಲರಿಗೂ ಇದ್ದುದ್ದೇ. ನಾವೆಲ್ಲರೂ ಈ ಮೃತ್ಯುವಿನ ಅಧೀನದಲ್ಲಿರೋರು. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿ ಕೂಡ ಒಂದಲ್ಲ ಒಂದು ದಿನ ಸಾಯ್ಲೇಬೇಕು. ಹೀಗಾಗಿ ನೀನು ಅಳಬೇಡ ಅಂತ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಗುರುಗಳ ಮಾತಿಗೆ ನಚಿಕೇತ ತಿರುಗಿ ಪ್ರಶ್ನೆ ಮಾಡ್ತಾನೆ. ಗುರುಗಳೇ, ನೀವು ನೋಡಿದ್ರೆ ಹಸು ಸತ್ತೋಗಿದೆ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಹಸು ಇಲ್ಲೇ ಬಿದ್ಕೊಂಡಿದೆ, ಇದು ಹೇಗ್ ಸಾಧ್ಯ ಅಂತ ಪ್ರಶ್ನಿಸ್ತಾನೆ. ಗುರುಗಳಿಗೆ ಆತನ ಮಾತನ್ನ ಕೇಳಿ ಆಶ್ಚರ್ಯ ಆಗುತ್ತೆ. ಆತ ವಯಸ್ಸಿಗೆ ಮೀರಿದ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ಆದ್ರೆ ಆತನ ಪ್ರಶ್ನೆಗಳಿಗೆ ಉತ್ತರಿಸೋದು ಗುರುವಾಗಿ ತನ್ನ ಕರ್ತವ್ಯ. ಹೀಗಾಗಿ ಅವರು ಆತನಿಗೆ ಹೇಳ್ತಾರೆ, ಮಗು ನಚಿಕೇತ, ಇಲ್ಲಿ ಬಿದ್ದಿರೋದು ಹಸುವಿನ ಶರೀರ ಮಾತ್ರ, ಅದರ ಪ್ರಾಣ ಅಲ್ಲ. ಅದರ ಪ್ರಾಣವನ್ನ ಮೃತ್ಯುದೇವನಾದ ಯಮ ಕೊಂಡೊಯ್ದಿದ್ದಾನೆ. ಹೀಗಾಗಿ ಹಸುವಿನ ಶರೀರ ಮಾತ್ರ ಇಲ್ಲಿದೆ ಅಂತ ಹೇಳ್ತಾರೆ. ಇದರಿಂದ ನಚಿಕೇತ ಇನ್ನೂ ಕುತೂಹಲಕ್ಕೊಳಗಾಗ್ತಾನೆ. ಯಮ ಯಾರು? ಆತ ಎಲ್ಲಿರ್ತಾನೆ? ಆತ ಈ ಪ್ರಾಣವನ್ನ ಎಲ್ಲಿಗೆ ಕೊಂಡೊಯ್ತಾನೆ? ಯಮನನ್ನ ನಾವು ನೋಡಬಹುದಾ ಅಂತ ಗುರುಗಳನ್ನ ಪ್ರಶ್ನಿಸ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಮಗು, ಯಮನನ್ನ ಜೀವಂತವಾಗಿರುವಾಗ ಯಾರೂ ಕೂಡ ನೋಡೋದಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಕೂಡ ಸತ್ತ ಮೇಲೆ ಆತನನ್ನ ನೋಡೇ ನೋಡ್ತಾರೆ. ಆತನನ್ನ ನೋಡಿ ಬದುಕಿ ಬಂದಿರೋರು ಯಾರೂ ಇಲ್ಲ. ಆತನನ್ನ ಭೇಟಿಯಾಗುವ ಸಾಹಸವನ್ನ ಯಾರೂ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ನಚಿಕೇತ ಅಷ್ಟಕ್ಕೆ ಸುಮ್ಮನಾಗ್ತಾನೆ. ಆದ್ರೆ ಯಾವತ್ತಾದ್ರೂ ಒಂದು ದಿನ ಬದುಕಿರುವಾಗ್ಲೇ ಯಮನನ್ನ ಭೇಟಿಯಾಗಬೇಕು ಅನ್ನೋ ಆಸೆ ಆತನ ಮನಸ್ಸಲ್ಲಿ ಚಿಗುರುತ್ತೆ. ಕೆಲ ದಿನದ ನಂತರ ಅವನ ತಂದೆ ಒಂದು ಯಾಗವನ್ನ ಮಾಡಬೇಕು, ಅದಕ್ಕಾಗಿ ತನ್ನ ಮಗನನ್ನ ಕರೆದುಕೊಂಡು ಹೋಗ್ಬೇಕು ಅಂತ ತನ್ನ ಮಗ ಇದ್ದ ಆಶ್ರಮಕ್ಕೆ ಬರ್ತಾರೆ. ಅಲ್ಲಿನ ಗುರುಗಳ ಬಳಿ ಅನುಮತಿ ಪಡೆದು ತನ್ನ ಮಗನನ್ನ ವಾಪಸ್ ಕರೆದುಕೊಂಡು ಹೋಗ್ತಾರೆ. ಹೀಗೆ ಯಾಗಕ್ಕೆ ಬಂದ ನಚಿಕೇತನಿಗೆ ಆಶ್ಚರ್ಯ ಕಾದಿತ್ತು. ಯಾಕಂದ್ರೆ ಯಾಗದ ಸಲುವಾಗಿ ದಾನ ಮಾಡೋದಕ್ಕೆ ಅಂತ ತನ್ನ ತಂದೆ ತಂದು ಕಟ್ಟಿದ್ದ ಹಸುಗಳೆಲ್ಲ ಮುದಿಯಾಗಿ ಅಪ್ರಯೋಜಕವಾಗಿದ್ದ ಹಸುವಾಗಿತ್ತು. ನಚಿಕೇತನಿಗೆ ತನ್ನ ಆಶ್ರಮದಲ್ಲಿದ್ದಾಗ ಗುರುಗಳು ದಾನದ ಬಗ್ಗೆ ಪಾಠ ಮಾಡುವಾಗ ನಾವೇನಾದ್ರೂ ದಾನ ಮಾಡೋದಾದ್ರೆ ನಮಗೆ ಇಷ್ಟವಾದದ್ದನ್ನ ದಾನ ಮಾಡಬೇಕು, ಆಗ ಮಾತ್ರ ಅದಕ್ಕೆ ತಕ್ಕ ಪ್ರತಿಫಲ ಸಿಗೋದಕ್ಕೆ ಸಾಧ್ಯ ಅಂತ ಪಾಠ ಮಾಡಿರ್ತಾರೆ. ಆ ಪಾಠ ನಚಿಕೇತನಿಗೆ ನೆನಪಾಗುತ್ತೆ. ನನ್ನ ತಂದೆ ಇಷ್ಟೊಂದು ದೊಡ್ಡ ಯಾಗವನ್ನ ಮಾಡೋದಕ್ಕೆ ಹೊರಟಿದ್ದಾರೆ, ಆದ್ರೆ ಈ ಅಪ್ರಯೋಜಕವಾದ ಹಸುಗಳನ್ನ ಕೊಟ್ರೆ ಅವರಿಗೆ ಪ್ರತಿಫಲ ಸಿಗೋದಕ್ಕೆ ಹೇಗೆ ಸಾಧ್ಯ? ನಾನು ಅವರ ಮಗ, ನನ್ನನ್ನ ಅವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ, ಹೀಗಾಗಿ ನನ್ನನ್ನಾದ್ರೂ ಯಾರಿಗಾದ್ರೂ ದಾನ ಮಾಡ್ಬೋದಿತ್ತಲ್ಲ. ಹೀಗಂದ್ಕೊಂಡವನೇ ತಡ ಮಾಡದೆ ತನ್ನ ತಂದೆಯ ಬಳಿ ಹೋಗಿ, ಅಪ್ಪ, ನನ್ನನ್ನ ಯಾರಿಗೆ ದಾನ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಈ ಯಾಗದಲ್ಲಿ ನಿರತನಾಗಿದ್ದ ಅವನ ತಂದೆ ಉದ್ದಾಲಕ ಆತನ ಮಾತನ್ನ ಕಿವಿ ಮೇಲೆ ಹಾಕೊಳ್ಳೋದಿಲ್ಲ. ಆದ್ರೆ ಅಷ್ಟಕ್ಕೆ ಸುಮ್ಮನಾಗೋ ಹುಡುಗನಾಗಿರ್ಲಿಲ್ಲ ಈ ನಚಿಕೇತ. ಪದೇ ಪದೇ ತನ್ನ ತಂದೆಯನ್ನ ಇದೇ ಪ್ರಶ್ನೆ ಕೇಳಿ ಪೀಡಿಸ್ತಾನೆ. ಇದರಿಂದ ಸಿಟ್ಟಿಗೆದ್ದ ಉದ್ದಾಲಕ, ನಿನ್ನನ್ನ ಯಮನಿಗೆ ದಾನ ಮಾಡಿದ್ದೇನೆ, ಹೋಗುವಂತ ಗದರಿಸ್ತಾನೆ. ಆತನ ಮಾತನ್ನ ಕೇಳಿ ಆ ಸಭೆಯಲ್ಲಿ ನೆರೆದಿದ್ದವರಿಗೆಲ್ಲ ಬಹಳಷ್ಟು ಆಶ್ಚರ್ಯ ಆಗುತ್ತೆ, ಸಿಡಿಲು ಬಡದಂತಾಗುತ್ತೆ. ತನ್ನ ಕೈಯಾರೆ ತನ್ನ ಮಗನನ್ನ ಯಮನಿಗೆ ದಾನ ಮಾಡ್ತೀನಿ ಅಂತ ಹೇಳದ್ನಲ್ಲ, ಅದು ಕೂಡ ಒಂದು ಯಾಗದಲ್ಲೇ ನಿಂತುಕೊಂಡು ಹೀಗೆ ಮಾಡಿದ ದಾನವನ್ನ ಕೊಡಲೇಬೇಕು ಅಂತ ಆತನಿಗೆ ತಿಳಿಸ್ತಾರೆ. ಬೇರೆ ದಾರಿ ಇಲ್ಲದೆ ಆತ ಒಪ್ಕೋತಾನೆ. ಅವರ ಮಾತನ್ನ ಕೇಳಿ ಅಲ್ಲೇ ಇದ್ದ ಈ ನಚಿಕೇತನ ತಾಯಿ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಆಗ ಮುಂದೆ ಬಂದು ನಚಿಕೇತ ತನ್ನ ತಂದೆಗೆ ಸಮಾಧಾನ ಮಾಡ್ತಾನೆ. ಇದರಿಂದ ಒಳ್ಳೇದೇ ಆಗಿದೆ, ನಾನೇ ಯಮನನ್ನ ಭೇಟಿಯಾಗಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡಿದ್ದೆ, ನಿಮ್ಮಿಂದಾಗಿ ನನಗೆ ಒಳ್ಳೇದೇ ಆಗಿದೆ, ನನ್ನನ್ನ ಕಳಿಸಿಕೊಡಿ, ನಾನು ಯಮನನ್ನ ಮೆಚ್ಚಿಸಿ ಮರಳಿ ಬರ್ತೇನೆ ಅಂತ ತನ್ನ ತಂದೆಗೆ ಹೇಳ್ತಾನೆ. ಹೀಗೆ ಆ ಯಾಗದಲ್ಲಿ ನೆರೆದಿದ್ದ ತಪಸ್ವಿಗಳ ಸಹಾಯದಿಂದ ಆತನನ್ನ ಸೂಕ್ಷ್ಮ ಶರೀರದ ಮೂಲಕ ಯಮಲೋಕಕ್ಕೆ ಕಳಿಸಲಾಗುತ್ತೆ. ಹೀಗೆ ಯಮಲೋಕಕ್ಕೆ ಬಂದ ನಚಿಕೇತ ಯಮನ ಮನೆ ಬಾಗಿಲಿಗೆ ಬಂದು ನಿಲ್ತಾನೆ. ತನ್ನ ಮನೆಯ ಬಾಗಿಲಲ್ಲಿ ನಿಂತಿದ್ದ ತೇಜಸ್ವಿ ಯುವಕನನ್ನ ನೋಡಿದ್ದ ಯಮನ ಹೆಂಡತಿ ಆತನನ್ನ ಒಳಗೆ ಕರೀತಾಳೆ. ಆದ್ರೆ ನಚಿಕೇತ ಅದಕ್ಕೆ ಒಪ್ಪೋದಿಲ್ಲ. ಆಕೆಯ ಆಹ್ವಾನವನ್ನ ವಿನಮ್ರನಾಗಿ ತಿರಸ್ಕರಿಸ್ತಾನೆ. ಮಾತೆ, ನಾನು ಯಾಗದಲ್ಲಿ ಯಮನಿಗೆ ದಾನವಾಗಿ ಕೊಡಲ್ಪಟ್ಟವನು, ನಾನು ಯಮನ ಆಳು, ಅವರ ಆಜ್ಞೆ ಇಲ್ಲದೆ ನಾನು ಒಳಗೆ ಬರುವಂತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆಕೆ ಯಮನು ಹೊರಗೆ ಹೋಗಿದ್ದಾರೆ, 3 ದಿನಗಳ ಕಾಲ ಅವರು ಬರೋದಿಲ್ಲ ಅಂತ ತಿಳಿಸಿ ಒಳಗೆ ಬರುವಂತೆ ಎಷ್ಟೇ ಬೇಡ್ಕೊಂಡ್ರು ಕೂಡ ಆತ ಅದನ್ನ ತಿರಸ್ಕರಿಸ್ತಾನೆ. ಯಮ ಬರುವವರೆಗೂ ಬಾಗ್ಲಲ್ಲೇ ಕುಳಿತಿರ್ತೀನಿ ಅಂತ ಹಠ ಹಿಡಿದು ಕೂತ್ಕೊಬಿಡ್ತಾನೆ. ಹೀಗೆ 3 ದಿನಗಳ ನಂತರ ಯಮ ಮನೆಗೆ ಬರ್ತಾನೆ. ಬಾಗಿಲಲ್ಲಿ ಕುಳಿತಿದ್ದ ಈ ತೇಜಸ್ವಿ ಬಾಲಕನನ್ನ ನೋಡ್ತಾನೆ. ಅಷ್ಟರಲ್ಲಿ ಯಮನ ಪತ್ನಿ ಬಂದು ಯಮನಿಗೆ ನಡೆದ ವಿಷಯವನ್ನ ತಿಳಿಸ್ತಾಳೆ. ಯಮನಿಗೆ ತುಂಬಾ ಆಶ್ಚರ್ಯವಾಗುತ್ತೆ. ಆ ಬಾಲಕನ ಬಳಿ ಹೋಗಿ ಕೈ ಮುಗಿದು ನಿಂತ್ಕೊಂಡು, ಬ್ರಾಹ್ಮಣ ಶ್ರೇಷ್ಠ, ಯಾರು ನೀನು? ಗೊತ್ತಿಲ್ಲದೆ ಅನಿರೀಕ್ಷಿತವಾಗಿ ನೀನು ನನ್ನ ಮನೆಯ ಬಾಗಿಲಿಗೆ ಬಂದೆ. ನಾನು ಇಲ್ಲದ ಸಮಯದಲ್ಲಿ 3 ದಿನ ನನ್ನಿಂದಾಗಿ ನೀನು ನನ್ನ ಮನೆಯ ಬಾಗಿಲಲ್ಲಿ ಕಾಯುವಂತಾಯಿತು. ನನ್ನಿಂದಾಗಿರೋ ಅಪರಾಧಕ್ಕೆ ನನ್ನನ್ನ ಕ್ಷಮಿಸು. ಈ 3 ದಿನದ ಸಲುವಾಗಿ ಒಂದೊಂದು ದಿನಕ್ಕೆ ಒಂದೊಂದು ವರವನ್ನ ನಿನಗೆ ಕೊಡ್ತೇನೆ, ನಿನಗೇನು ಬೇಕು ಕೇಳ್ಕೊ ಅಂತ ಹೇಳ್ತಾನೆ. ಅದಕ್ಕೆ ನಚಿಕೇತ ಹೇಳ್ತಾನೆ, ಸ್ವಾಮಿ, ನಾನು ದಾನದಲ್ಲಿ ನೀಡಲ್ಪಟ್ಟವನು, ನಾನು ನಿಮ್ಮ ಆಳು, ನನಗೆ ನೀವು ವರ ನೀಡುವ ಯಾವುದೇ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಯಮ, ನಾನು ವರ ನೀಡ್ತೇನೆ ಅಂತ ನಿನಗೆ ಮಾತು ಕೊಟ್ಟಾಗಿದೆ, ಈಗ ನಾನು ಅದಕ್ಕೆ ತಕ್ಕಂತೆ ನಡ್ಕೊಳ್ದೇ ಇದ್ರೆ ನಾನು ವಚನ ಭ್ರಷ್ಟನಾಗ್ಬೇಕಾಗತ್ತೆ, ಅದಕ್ಕಾಗಿ ನೀನು ವರಗಳನ್ನ ಕೇಳ್ಕೊಳ್ಳೇಬೇಕು ಅಂತ ನಚಿಕೇತನಿಗೆ ಹೇಳ್ತಾನೆ. ಅದಕ್ಕೆ ನಚಿಕೇತ, ಹೇಗೂ ತಾನು ಯಮನನ್ನ ಭೇಟಿಯಾಗಬೇಕು, ಕೇಳಬೇಕು ಅಂತಿದ್ದ ಪ್ರಶ್ನೆಗಳನ್ನ ಕೇಳಬೇಕು, ಇದೇ ಸರಿಯಾದ ಸಮಯ ಅಂತ ಅನ್ಕೋತಾನೆ. ಅದಕ್ಕೆ ಮೊದಲನೇ ವರವಾಗಿ ಕೇಳ್ತಾನೆ, ಸ್ವಾಮಿ, ನಾನು ತಿರುಗಿ ಭೂಲೋಕಕ್ಕೆ ಹೋದಾಗ ನನ್ನ ತಂದೆ ಮುಂಗೋಪವನ್ನೆಲ್ಲ ಬಿಟ್ಟು ಶಾಂತ ಸ್ವಭಾವದವರಾಗಿ ನನ್ನನ್ನ ಪ್ರೀತಿಯಿಂದ ಬರ ಮಾಡ್ಕೋಬೇಕು ಅಂತ ಕೇಳ್ಕೊತಾನೆ. ಒಂದೇ ವರದಲ್ಲಿ 3 ವರಗಳನ್ನ ಕೇಳಿ ಇನ್ನೆರಡು ವರಗಳನ್ನ ಕೂಡ ಆತ ಹಾಗೆ ಉಳಿಸ್ಕೋತಾನೆ. ಆತ ಭೂಲೋಕಕ್ಕೆ ಹೋಗ್ಬೇಕು, ತನ್ನ ತಂದೆ ಕೋಪವನ್ನ ಬಿಡಬೇಕು ಹಾಗೂ ತನ್ನನ್ನ ಗುರ್ತು ಹಿಡಿದು ಆದರದಿಂದ ಬರ ಮಾಡ್ಕೋಬೇಕು. ಈ 3 ವರಗಳನ್ನ ಒಂದೇ ವರದಲ್ಲಿ ಬರುವಂತೆ ಕೇಳಿದ ಆತನ ಜಾಣ್ಮೆಯನ್ನ ಯಮದೇವ ಮನಸ್ಸಲ್ಲೇ ಮೆಚ್ಕೋತಾನೆ, ತಥಾಸ್ತು ಅಂತ ಹೇಳ್ತಾನೆ. ಇನ್ನು ಎರಡನೇ ವರವಾಗಿ ಕೇಳ್ತಾನೆ, ಜನರು ಸ್ವರ್ಗಕ್ಕಾಗಿ ಸದ್ಗತಿಗಾಗಿ ಯಾವ್ಯಾವ ಯಾಗವನ್ನ ನಡೆಸ್ತಾರೋ ಆ ಎಲ್ಲ ಯಾಗವನ್ನ ತನಗೆ ವಿವರಿಸುವಂತೆ ಕೇಳ್ತಾನೆ. ಆತನ ಆಸಕ್ತಿಯನ್ನ ನೋಡಿದ ಯಮನಿಗೆ ಖುಷಿಯಾಗುತ್ತೆ. ತಾನೇ ಸ್ವತಃ ಖುದ್ದಾಗಿ ಆ ಎಲ್ಲ ಯಾಗವನ್ನ ಆತನಿಗೆ ವಿವರಿಸ್ತಾನೆ, ಅದನ್ನ ಕಲಿಸಿಕೊಡ್ತಾನೆ. ಅದು ಅಲ್ಲದೆ ಇನ್ನು ಮುಂದೆ ಯಾಗಕ್ಕೆ ಹೊತ್ತಿಸುವ ಅಗ್ನಿಯನ್ನ ನಚಿಕೇತಾಗ್ನಿ ಅಂತಾನೆ ಕರೆಯುವಂತಾಗ್ಲಿ ಅಂತ ಒಂದು ಎಕ್ಸ್ಟ್ರಾ ವರವನ್ನ ಕೂಡ ಕೊಡ್ತಾನೆ. ಇನ್ನು ಮೂರನೇ ವರವಾಗಿ ಏನ್ ಬೇಕು ಕೇಳ್ಕೊ ಅಂದಾಗ ಅದಕ್ಕೆ ನಚಿಕೇತ ಜೀವಿಗಳು ಹುಟ್ಟೋದಕ್ಕಿಂತ ಮುಂಚೆ ಮತ್ತು ಸತ್ತ ಮೇಲೆ ಏನಾಗ್ತವೆ ಅನ್ನೋದನ್ನ ಕೇಳ್ತಾನೆ. ಇದನ್ನ ಕೇಳಿದ ಯಮ ಹೇಳ್ತಾನೆ, ಇದು ಬಹಳ ಕಠಿಣ ಪ್ರಶ್ನೆ, ಇದನ್ನ ಬಿಟ್ಟು ಬೇರೆ ಏನಾದ್ರೂ ಕೇಳ್ಕೊ ಅಂತ ಹೇಳ್ತಾನೆ. ಅದಕ್ಕೆ ಒಪ್ಪದ ನಚಿಕೇತ ತನಗೆ ಇದೇ ಉತ್ತರ ಬೇಕು ಅಂತ ಹಠ ಹಿಡಿತಾನೆ. ಅದಕ್ಕೆ ಯಮ, ನಿನಗೆ 1000 ವರ್ಷಗಳ ಆಯಸ್ಸನ್ನ ಕೊಡ್ತೇನೆ, ಇಡೀ ಭೂಮಂಡಲವನ್ನ ನೀನು ಆಳುವಂತೆ ವ್ಯವಸ್ಥೆ ಮಾಡ್ತೇನೆ, ನಿನಗೆಲ್ಲ ಆಳು ಕಾಳು ಸಕಲ ಐಶ್ವರ್ಯವನ್ನ ಕೊಡ್ತೇನೆ, ಈ ಪ್ರಶ್ನೆಯನ್ನ ಬಿಟ್ಟು ಬಿಡು ಅಂತ ಹೇಳ್ತಾನೆ. ಆದ್ರೆ ನಚಿಕೇತನಿಗೆ ಅದ್ಯಾವುದು ಬೇಕಾಗಿರ್ಲಿಲ್ಲ. ಅವನ ಮನಸ್ಸಲ್ಲಿದ್ದಿದ್ದು ಈ ಪ್ರಶ್ನೆಗೆ ಉತ್ತರ ಕಂಡ್ಕೋಬೇಕು ಅನ್ನೋ ಒಂದು ಗಟ್ಟಿ ನಿರ್ಧಾರ ಮಾತ್ರ. ಯಮ ಅದೆಷ್ಟೇ ಆಮಿಷವನ್ನ ತೋರಿಸಿದ್ರು ಕೂಡ ಆತ ಅದ್ರ ಬಗ್ಗೆ ಆಲೋಚನೆ ಮಾಡುವಷ್ಟು ಕೂಡ ವಿಚಲಿತನಾಗೋದಿಲ್ಲ. ಆತನ ಈ ಮನಸ್ಥಿತಿಯನ್ನ ನೋಡಿದ ಯಮನಿಗೆ ಆಶ್ಚರ್ಯ ಉಂಟಾಗುತ್ತೆ. ಒಬ್ಬ 9 ವರ್ಷದ ಬಾಲಕ ಇಷ್ಟೊಂದು ಶ್ರದ್ಧೆಯಿಂದ ಇಷ್ಟೊಂದು ತನ್ನ ಮನಸ್ಸನ್ನ ಹೇಗೆ ನಿಗ್ರಹ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಯಮನಿಗೆ ಆಶ್ಚರ್ಯವಾಗುತ್ತೆ. ಜೊತೆಗೆ ಇಂತಹ ಶಿಷ್ಯ ತನಗೆ ಸಿಕ್ಕದ್ನಲ್ಲ ಅನ್ನೋ ಖುಷಿ ಕೂಡ ಆಗುತ್ತೆ. ಆತನ ವರವನ್ನ ನೀಡೋದಕ್ಕೆ ಯಮ ನಿರ್ಧಾರ ಮಾಡ್ತಾನೆ. ಹೀಗಾಗಿ ಯಮ ಆತನಿಗೆ ಕಠೋಪನಿಷತ್ತನ್ನ ಬೋಧನೆ ಮಾಡ್ತಾನೆ. ಹೀಗೆ ಯಮ ನಚಿಕೇತನಿಗೆ ಬೋಧನೆ ಮಾಡಿದ ಉಪನಿಷತ್ತೆ ಕಠೋಪನಿಷತ್ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನಚಿಕೇತ ಕೇವಲ 9 ವರ್ಷದ ಬಾಲಕ. ಆತನಿಗೆ ಯಮ ಎಷ್ಟೇ ಆಮಿಷವನ್ನ ತೋರಿಸಿದ್ರು ಕೂಡ ಆತ ಅದರಿಂದ ವಿಚಲಿತನಾಗ್ಲಿಲ್ಲ. ತನಗೇನ್ ಬೇಕಾಗಿತ್ತು ಅನ್ನೋ ವಿಷಯದ ಬಗ್ಗೆ ಆತನಿಗೆ ತುಂಬಾ ಕ್ಲಾರಿಟಿ ಇತ್ತು. ಫ್ರೀಯಾಗಿ ಸಿಗೋ ಯಾವ ವಸ್ತುವಿಗೂ ಕೂಡ ಆತನಿಗೆ ಆಸಕ್ತಿಯನ್ನ ಉಂಟು ಮಾಡಲಿಲ್ಲ. ಆತನಿಗೇನ್ ಬೇಕು ಅನ್ನೋ ವಿಷಯದ ಬಗ್ಗೆ ಆತನಿಗೆ ಜ್ಞಾನ ಇತ್ತು. ಆದ್ರೆ ನಮ್ಗೆ ಹಾಗಿಲ್ಲ. ಏನಾದ್ರೂ ಫ್ರೀಯಾಗಿ ಸಿಗುತ್ತೆ ಅಂದ್ರೆ ನಮ್ಗೆ ಆ ಫ್ರೀಯಾಗಿ ಸಿಗೋದೇ ಬೇಕು. ಅದ್ರ ಬದಲು ಏನನ್ ಬೇಕಾದ್ರೂ ನಾವು ಮಾರಾಟ ಮಾಡೋದಕ್ಕೆ ಸಿದ್ಧವಾಗ್ತೀವಿ, ಅದು ನಮ್ಮ ಮತವನ್ನಾದ್ರೂ ಸಹ. ಸ್ನೇಹಿತರೆ, ಈ ಸಮಯದಲ್ಲಿ ಈ ಕತೆ ಯಾಕೆ ಇಂಪಾರ್ಟೆಂಟ್ ಅನ್ನೋದು ನಿಮ್ಗೆ ಅರ್ಥವಾಗಿದೆ ಅಂತ ಅನ್ಕೋತೀನಿ.